ಹಾಯ್ ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತಿಂದ ನಾವು 2014ರಿಂದ 2024ರವರೆಗೆ ಏನೆಲ್ಲ TET paper ನಡೆದಿದೆ, ಪೇಪರ್ 1 ಆಗಿರ್ಬೋದು, ಪೇಪರ್ 2 ಆಗಿರ್ಬೋದು, ಎಲ್ಲ ಪೇಪರ್ಗಳಲ್ಲಿನ Psychology ಭಾಗನ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಫಾರ್ ಯಾಕಪ್ಪ ಅಂತೇಳಿದ್ರೆ, ಮುಂದೆ TET call form ಆಗಿದೆ, ಇನ್ನೇನು ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ಎಕ್ಸಾಮ್ ನಡೆಯುತ್ತೆ. ಸೊ ಎಲ್ಲರಿಗೂ ನಿಮಗೆಲ್ಲ ಉಪಯುಕ್ತ ಆಗಲಿ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಮೊದಲೇ ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿಂದ ನಾನು ಪ್ರತಿನಿತ್ಯ ಒಂದು ಒಂದು ಪೇಪರ್ನ ವಿಡಿಯೋ ಹಾಕ್ತಾ ಹೋಗ್ತೀನಿ. ಸೊ ಯಾರಿಗೆಲ್ಲ ಆ ಭಾಗ ಬೇಕೋ, ಸೊ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ. ಮಗುವಿನಲ್ಲಿ ವಿಕಾಸದ ಬೆಳವಣಿಗೆಗಳು ಕಂಡುಬರಲು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅನುವಂಶಿಕತನ, ಪರಿಸರನು ಅಥವಾ ಇಲ್ಲಿ ನೋಡಿ ಕೆಲವೊಂದು ಮಾರ್ಕ್ ಮಾಡಿದ್ದಾರೆ. ಸೊ ಇದು ಏನು ಸರಿಯಾದ ಉತ್ತರ ಆಗಿರ್ಬೋದು ಅಥವಾ ಆಗದೇ ಇರ್ಬೋದು. ಸೊ ಹಾಗಾಗಿ ಆನ್ಸರ್ ಹೇಳುವವರೆಗೂ ಸ್ವಲ್ಪ ವೇಟ್ ಮಾಡಿ, ಅಥವಾ ನನ್ನ ವೀಡಿಯೋ ಸ್ಲೋ ಅನಿಸಿದ್ರೆ ನೀವು ಸ್ವಲ್ಪ 1.5x speed ಇಟ್ಕೊಂಡು ನೋಡಿ, ಆಯಿತಾ? ಸೊ ಇದಕ್ಕೆ ಅನುವಂಶಿಕತೆ ಅನ್ನೋದು ಕಾರಣ ಆಗಿರ್ಬೋದು, ಪರಿಸರನೂ ಕಾರಣ ಆಗಿರ್ಬೋದು. ಆದರೆ ಆಪ್ಷನಲ್ಲಿ ಅನುವಂಶತೆ ಮತ್ತು ಪರಿಸರ ಅಂಶಗಳ ಅಂತಕ್ರಿಯೆ ಅಂತ ಇರೋದ್ರಿಂದ ಸೊ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಇಲ್ಲಿ ಕಾಣಬಹುದು. ನೋಡಿ, ಪ್ರಾಕಲ್ಪನೆ ನಿರೂಪಿಸುವ ಅಂತಂದರೆ ಸ್ಥಾಯಿತ್ವದ ಪರಿಕಲ್ಪನೆಗಳು ಮಗುವಿನಲ್ಲಿ ಮೂರನೇ ಹಂತದಲ್ಲಿ ಕಂಡುಬರ್ತವೆ. ಸೊ ಹಾಗಾಗಿ ಔಪಚಾರಿಕ ಕಾರ್ಯಗತ ಹಂತ ಅಂತಕ್ಕಂಥದ್ದು ಆಪ್ಷನ್ 3 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಪ್ರಾಕಲ್ಪನೆ ರೂಪಿಸುವುದು ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ, ಔಪಚಾರಿಕ ಕಾರ್ಯಗಳನ್ನು ಮಾಡುವಂಥ ಸಾಮರ್ಥ್ಯಗಳು ಇಲ್ಲಿಂದ ಪ್ರಾರಂಭ ಆಗ್ತದೆ. ಇನ್ನು 11ರಿಂದ ಇನ್ನು ಸ್ಟಾರ್ಟ್ ಆಗುತ್ತಲ್ಲ ವಯಸ್ಸು, ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆಪ್ಷನ್ 3 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, 63ನೇ ಪ್ರಶ್ನೆ ತುಂಬ ಚೆನ್ನಾಗಿದೆ. ಬೌದ್ಧಿಕ ಕೊರತೆ ಕಂಡುಬರುವ ಬುದ್ಧಿಶಕ್ತಿ ಸೂಚ್ಯಂಕದ ವ್ಯಾಪ್ತಿ. ಇಲ್ಲಿ ಇದೆಲ್ಲ ಕೂಡ ಬೌದ್ಧಿಕ ಕೊರತೆ ಇರ್ತಕ್ಕಂಥ ಒಂದು ವ್ಯಾಪ್ತಿನೇ. ಇನ್ನು 0ರಿಂದ 25 ಇದೆ ಅಲ್ವಾ, ಇದು ತುಂಬ ಕಲಿಯಲು ಅಸಾಧ್ಯ ಅಥವಾ ಸರಿಪಡಿಸಲು ಸಾಧ್ಯವಿಲ್ಲದಂತಹ ಒಂದು ಬುದ್ಧಿಶಕ್ತಿ ಸೂಚ್ಯಂಕ ಆಗಿರುತ್ತೆ. ಸೊ ಇಲ್ಲಿ 0ರಿಂದ 70ರೊಳಗೆ ಏನು ಒಳಗೆ ಬರುತ್ತಲ್ವಾ, ಸೊ ಅದನ್ನು ನಾವು ಕಲೀಲಿಕ್ಕೆ ಅಸಾಧ್ಯ ಅಥವಾ ಬುದ್ಧಿಶಕ್ತಿ ಸೂಚ್ಯಂಕದ ಕೊರತೆ, ಬೌದ್ಧಿಕ ಕೊರತೆ ಅಂತ ಹಂತ ಅಂತ ನಾವು ಕರಿತೀವಿ. ಏನು 0ರಿಂದ 70 ಇದೆ ಅಲ್ವಾ, ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು 64ನು ಬುದ್ಧಿಶಕ್ತಿಯ 3 ಆಯಾಮಗಳ ಮಾದರಿಯನ್ನು ರೂಪಿಸೋರು ಯಾರಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಗಿಲ್ಫೋರ್ಡ್ ಅವರು 3 ಮಾದರಿಯ ಆಯಾಮಗಳನ್ನು ಇವರು ತಯಾರು ಮಾಡ್ತಾರೆ. ಸೊ ಇದಕ್ಕೆ ನೀವೆಲ್ಲ ಓದಿರ್ತೀರ. ಸೊ B.Ed ವಿದ್ಯಾರ್ಥಿಗಳಾಗಿದ್ದರೆ B.Ed ವಿದ್ಯಾರ್ಥಿಗಳು ಈಗ ಪ್ರೆಸೆಂಟಾಗಿ ಥರ್ಡ್ ಸೆಮ್ಮಲ್ಲಿ ಇದು ಬರುತ್ತೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ. ಬುದ್ಧಿಶಕ್ತಿ ಎನ್ನುವುದು, ಇದರ ಬುದ್ಧಿಶಕ್ತಿ ಕುರಿತಂತೆ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ನೋಡಿ. ಬುದ್ಧಿಶಕ್ತಿ ಅನ್ನೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ, ಭಾವನಾತ್ಮಕ ಸಾಮರ್ಥ್ಯನೋ, ಆಲೋಚನಾ ಸಾಮರ್ಥ್ಯನೋ, ಅಥವಾ ಜ್ಞಾನಾತ್ಮಕ ಸಾಮರ್ಥ್ಯನೋ, ಅಥವಾ ಚಲನ ಸಾಮರ್ಥ್ಯನೋ ಅಂತ ಕೇಳಿದ್ದಾರೆ. ಇಲ್ಲಿ ಬುದ್ಧಿಶಕ್ತಿ ಅಂತ ಅಂದ ಕೂಡಲೇ ನಾವು ಮಗುವಿನ IQ ಅಂತ ಹೇಳ್ತೀವಿ. IQ ಅಂದರೆ it means ಜ್ಞಾನ ಅಂತ, ವ್ಯಕ್ತಿಲಿರ್ತಕ್ಕಂಥ ಜ್ಞಾನವನ್ನು ನಾವು ಬುದ್ಧಿಶಕ್ತಿ ಅಂತ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ 3 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ.
ನೆಕ್ಸ್ಟು 65ನೇ ಪ್ರಶ್ನೆ, ಒಬ್ಬ ಬುದ್ಧಿಮಾಂದ್ಯ ಮಗುವಿನ ಅವಧಾನ ಅವಧಿ ಕಡಿಮೆ ಇರುತ್ತದೆ ಏಕೆಂದರೆ? ನೋಡಿ, ಒಬ್ಬ ಬುದ್ಧಿಮಾಂದ್ಯ ಮಗುವಿನಿಗೆ ಅಂದರೆ ಏನು ಪಾಠಕ್ಕೆ ಕೇಂದ್ರೀಕರಣ ಶಕ್ತಿ ಅದಕ್ಕೆ ಕಡಿಮೆ ಇರುತ್ತೆ ಮಗುವಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಕೆಳಗೆ ಕಾರಣ ಕೊಟ್ಟಿದ್ದಾರೆ ನೋಡಿ. ಇದು ಮಗುವನ್ನು ಗಮನಿಸಲು ಶಿಕ್ಷಕರಿಗೆ ಸ್ವಲ್ಪ ಸಮಯ ಲಭ್ಯವಿರುತ್ತದೆ. ಆಪ್ಷನ್ ಬಿ, ಮಗು ಬಹಳ ತುಂಟವನಾಗಿರುವುದು. ಆಪ್ಷನ್ ಸಿ, ಅವನ ಸ್ನೇಹಿತರು ಅಡ್ಡಿ ವಹಿಸುವುದು. ಆಪ್ಷನ್ 4, ಹುಟ್ಟಿನಿಂದ ಬಂದ ಗುಣಗಳು. ನೋಡಿ, ಈ ಒಂದು ಸಾಮಾನ್ಯ ಮಗು ಕಲೀಲಿಕ್ಕೆ ಸಾಧ್ಯ ಇರತಕ್ಕಂಥ ಸಾಮಾನ್ಯ ಮಗುವಿಗೆ ಅವಧಾನ ಅವಧಿನೇ 25 ನಿಮಿಷಗಳು. ಸೊ ಅದಕ್ಕಾಗಿ ನಾವು 45 ನಿಮಿಷಗಳ ಒಂದು ಬೋಧನಾ ಅವಧಿಯನ್ನು ನಿಗದಿ ಮಾಡ್ತಾರೆ. ಅದರಲ್ಲಿ ನಾವು ಪಾಠಕ್ಕೆ ಪೀಠಿಕೆ ಹಾಕುವುದು ಅಥವಾ ತೊಡಗಿಸಿಕೊಳ್ಳುವ ಒಂದು ಕಾರ್ಯದಕ್ಕೆ ಹೋಗಿ ಟೈಮು ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕೇಂದ್ರೀಕರಿಸಿಕೊಂಡು ನಾವು 25 ನಿಮಿಷಗಳ ಒಳಗೆ ಏನು ಪಾಠವನ್ನು ಮಾಡ್ತೀವಿ. ಆದರೆ ಅದಕ್ಕಿಂತ ಕಡಿಮೆ ಬುದ್ಧಿಮಾಂದ್ಯ ಮಕ್ಕಳಿರ್ತಾರೆ ಶಾಲೆಯಲ್ಲಿ. ಸೊ ಅವ್ರಿಗೆ ಕೂಡ ಅವಧಾನ ಕೇಂದ್ರೀಕರಣ ಮಾಡಲಿಕ್ಕೆ ಸಮಯ ಸ್ವಲ್ಪ ಇರುತ್ತೆ. ಯಾಕೆ ಅಂತಂದರೆ ಅವಕ್ಕೆ ಬಂದಂಥ ಹುಟ್ಟಿಂದ ಬಂದಂಥ ಗುಣಗಳು ಇದಕ್ಕೆ ಕಾರಣ ಆಗಿರುತ್ತೆ. ಸೊ ಸಮಯ ಸ್ವಲ್ಪ ಸ್ವಲ್ಪ ಇರುತ್ತೆ, ಅದು ಕೂಡ ಕಾರಣ ಆಗಿರ್ಬೋದು. ಮಗು ಬಹಳ ತುಂಟನಾಗಿರುವುದು ನೋಡ್ತಿದ್ದೀರ ನೀವು. ಪಾಠ ಮಾಡಲಿಕ್ಕೆ ಹೋದಾಗ ನೀವು ಇದನ್ನು ಅನುಭವ ಬಂದಿರುತ್ತೆ. ಮತ್ತು ಅವನ ಸ್ನೇಹಿತರು ಅಡ್ಡ ವಹಿಸುವುದು ಕೂಡ ಆಗಿರ್ಬೋದು. ಆದರೆ ಇದಕ್ಕೆಲ್ಲಕ್ಕಿಂತ ಹುಟ್ಟಿಂದ ಬಂದ ಗುಣಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಓಕೆನಾ? ನೆಕ್ಸ್ಟು, ಒಳನೋಟ ಕಲಿಕೆಯ ಮುಖ್ಯವಾದ ಲಕ್ಷಣ ಯಾವುದು? ಒಳನೋಟ ಕಲಿಕೆ ಅಂತಕ್ಕಂಥ ಕೂಡಲೇ ನಿಮಗೆ ಕೋಲರ್ ಬರ್ಗ್ರವರ ಚಿಂಪಾಂಜಿ ಮೇಲೆ ಮಾಡಿರ್ತಕ್ಕಂತಹ ಪ್ರಯೋಗದ ಬಗ್ಗೆ ನಿಮಗೆ ನೆನಪು ಬರಬೇಕು. ಏನಂದರೆ, ಆ ಕಬ್ಬಿಣದ ಸಲಾಕೆ ಒಳಗಡೆ ಒಂದು ಹಸಿದ ಚಿಂಪಾಂಜಿಯನ್ನು ಇಟ್ಟು ಅದಕ್ಕೆ ಬಾಳೆಹಣ್ಣನ್ನು ಮೇಲೆ ಕಟ್ಟಿ ಇರ್ತಕ್ಕಂಥ ಒಂದು ಪ್ರಸಂಗ ನಿಮಗೆ ಕಣ್ಮುಂದೆ ಬರುವ ಒಳನೋಟ ಕಲಿಕೆ ಅಂದ್ಕೂಡಲೇ. ಸೊ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ತಕ್ಷಣ ವಿಚಾರಕ್ಕೆ ಹೊಳೆಯೋದು, ವಿಚಾರ ಹೊಳೆಯೋದೈತಲ್ವಾ? ಸೊ ಇದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ನಿಮ್ಮ ಬಗ್ಗೆ ಗೊತ್ತಿರಲಿ ಇದು ಏನಪ್ಪ ಅಂತ ಹೇಳಿದ್ರೆ, ತಕ್ಷಣ ವಿಚಾರ ಹೊಳೆಯುವಂತಹ ಒಂದು ಯಾವುದಾದ್ರೂ ಅಂಶ ಇದ್ದರೆ ಅದು ಒಳನೋಟ ಕಲಿಕಾ ಸಿದ್ಧಾಂತ. ಯಾರ್ದಪ್ಪ ಅಂತ ಕೋಲ್ಬರ್ಗ್ ಅವರ ಅಂತ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟು 68, ಪ್ರತಿಭಾವಂತ ಮಕ್ಕಳು ಯಾವಾಗಲೂ ಎದುರು ನೋಡುವುದು ಏನು? ಏನನ್ನ ಕೇಳಿದರೆ ಪ್ರಯೋಗಗಳಲ್ಲಿ ಕೆಲಸ ಮಾಡುವುದು, ಗ್ರಂಥಾಲಯಗಳಲ್ಲಿ ಅಭ್ಯಾಸ ಮಾಡುವುದು, ಇತರರನ್ನು ಗೆಲ್ಲಲು ಅವಕಾಶಗಳು, ವಿನೂತನ ಕಾರ್ಯಗಳು. ಸೊ ಇವೆಲ್ಲವೂ ಕೂಡ ಆಗಿರ್ಬೋದು. ಆದರೆ ನಾವು ಏನು ಪ್ರತಿಭಾವಂತ ಮಕ್ಕಳು ಅಥವಾ ಸೃಜನಶೀಲ ಮಕ್ಕಳು ಅಂದ ಕೂಡಲೇ ವಿನೂತನ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಯಾವಾಗಲೂ ಕೂಡ ಹೊಸ ಹೊಸದಾಗಿ ಏನಾದರೂ ಕಾರ್ಯಗಳನ್ನು ಮಾಡಲಿಕ್ಕೆ ಬಯಸ್ತಾರೆ. ಸೊ ಇದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ನಿಮಗೆ IQ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಕೇಳಿದ್ದಾರೆ. ಒಬ್ಬ ಹುಡುಗನ ಮಾನಸಿಕ ವಯಸ್ಸು MA equal to 8 ಹಾಗೂ ದೈಹಿಕ ವಯಸ್ಸು CA 10 ಆಗಿದ್ದರೆ ಆತನ IQ ಎಷ್ಟಿರುತ್ತೆ? ನಿಮಗೆ ಗೊತ್ತಿರಬೇಕು. ಇಲ್ಲಿ ಒಂದು ಸರಿ ಬರೆದಿದ್ದಾರೆ ನೋಡಿ, ಈ ಸೂತ್ರ ನಿಮಗೆ ಗೊತ್ತಿರಬೇಕು. IQ equal to MA divide by CA into 100, CA into 100. ಇಲ್ಲಿ ಏನು ನಿಮಗೆ MA ಇರೋ ಜಾಗದಲ್ಲಿ MA ಅಂದರೆ ಯಾವುದೋ ಮಾನಸಿಕ ವಯಸ್ಸು ಎಷ್ಟು? 8 ವರ್ಷ. ಒಂದು ನಿಮಿಷ, ಮಾನಸಿಕ ವಯಸ್ಸು ಎಷ್ಟು? 8 ವರ್ಷ, ಹೌದಲ್ವಾ? ದೈಹಿಕ ವಯಸ್ಸು 10 ವರ್ಷ ಇಂಟು ಇಲ್ಲಿ 100 ಇದೆಯಲ್ವಾ? ಸೊ ಈ 100 10 10 ಹತ್ತಲೆ 100, ಓಕೆನಾ? 8 ಇಂಟು 10 ಹತ್ತೆಂಟ್ಲೆ ಎಂಟು ಹತ್ತಲೆ 80. ಸೊ ಹಾಗಾಗಿ ಇದರಲ್ಲಿ 80 ಯಾವುದಿದೆಯೋ ಅದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿಯಲ್ಲಿ 80 ಅಂತಕ್ಕಂಥದ್ದು ಇದೆ. ಸೊ ಹಾಗಾಗಿ ಇದಕ್ಕೆ ಸಿ ಆಗುತ್ತೆ. ನೋಡಿ, ಒಬ್ಬ ಬಾಲಕ ಸಂಗೀತದಲ್ಲಿ ಪ್ರಾವೀಣ್ಯತೆಯನ್ನು ಪಡೆಯುವುದು ಇದಕ್ಕೆ ಉದಾಹರಣೆಯಾಗಿದೆ. ನೋಡಿ, ಯಾವುದೇ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಯಾವುದಾದ್ರೂ ಒಂದು ಪ್ರತಿಫಲಕ್ಕೋಸ್ಕರ ಮಾಡಿದ್ರೆ ಅದು ಬಾಹ್ಯ ಅಭಿಪ್ರೇರಣೆ ಆಗಿರುತ್ತೆ. ನಾವು ಮನಸ್ಸಂತೋಷಕ್ಕಾಗಿ, ನಮ್ಮ ಸಂತೋಷಕ್ಕಾಗಿ ನಾವು ಕಲಿತಾ ಇದ್ದರೆ ಅದು ಆಂತರಿಕ ಅಭಿಪ್ರೇರಣೆ ಆಗುತ್ತೆ. ಒಬ್ಬ ಕಲಿತಾ ಇದ್ದಾನೆ ಅಂದರೆ ಅವನು ಯಾವುದೇ ಒಂದು ಇಲ್ಲಿ ಏನೂ ಕೊಟ್ಟಿಲ್ಲ, ಏನೋ ಒಂದು ಏನು ಯಾವುದೋ ಒಂದು ಪ್ರೈಸನ್ನು ಇಟ್ಟಿದ್ದಾರೆ, ಅದನ್ನು ಪಡಲಿಕ್ಕೋಸ್ಕರ ವಿದ್ಯಾರ್ಥಿ ಸಂಗೀತವನ್ನು ಕಲಿತಾರೆ ಅಂತ ಅಂದ್ಕೊಳ್ಳಿ, ಅದು ಬಾಹ್ಯ ಅಭಿಪ್ರೇರಣೆ ಆಗುತ್ತೆ. ಸೊ ಇಲ್ಲಿ ಅವನು ಸುಮ್ಮನೆ ಕಲಿತಾ ಇದ್ದಾನೆ ಅಂದ್ಕೂಡಲೇ ಇದು ಆಂತರಿಕ ಅಭಿಪ್ರೇರಣೆ ಆಗುತ್ತೆ. ಭಾಷಾ ಬೆಳವಣಿಗೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ಮತ್ತು ಕೂಡುವಿಕೆ ಅಂಶಗಳ ಈ ಮೂಲಕ ಕಲಿಸಬಹುದು. ಇಲ್ಲಿ ಭಾಷೆ ಕಲಿಯೋದು ಮುಖ್ಯ ಯಾವುದರಿಂದ ಅಂದರೆ ಅನುಕರಣೆ ಮೂಲಕ. ಸೊ ಹಾಗಾಗಿ ಆಪ್ಷನ್ 4 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. 72ನೇ ಅಭ್ಯಾಸ ನಿಯಮದಲ್ಲಿ ಇತರ ವಸ್ತುಗಳು ಸಮನಾಗಿದ್ದು ಎಂಬ ನುಡಿಗಳು ಇವುಗಳಿಗೆ ಸಂಬಂಧಪಟ್ಟಿದೆ. ಇಲ್ಲಿ ನೋಡಿ, ಇತರ ವಸ್ತುಗಳು ಸಮನಾಗಿದ್ದು ಅಂತ ಏನು ಬಂದರೆ ಅಂತಂದರೆ ಪರಿಣಾಮ ಮತ್ತು ಸಿದ್ಧತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ 72ಕ್ಕೆ ಆಪ್ಷನ್ 1 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಪರಿಣಾಮ ನೀವು ಒತ್ತಿ ಹೇಳುವುದು. ಈಗ ಯಾವುದೋ ಒಂದು ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿದರೆ ಅಲ್ಲಿ ಬಹುಮಾನಗಳನ್ನು ಮಾತ್ರ ಆಗುತ್ತೋ ಅಥವಾ ಶಿಕ್ಷೆಗಳನ್ನು ಮಾತ್ರ ನಾವು ಎದುರು ನೋಡ್ಬೋದು, ಅಥವಾ ಬಹುಮಾನ ಅಥವಾ ಶಿಕ್ಷೆ ಎರಡನ್ನೂ ನೋಡ್ಬೋದು, ಬಹುಮಾನ ಅಥವಾ ಶಿಕ್ಷೆ ಎರಡೂ ಅಲ್ಲ ಬೇರೆ ಏನನ್ನು ನೋಡ್ಬೋದು ಅಂತಂದಾಗ ನಾವು ಒಂದು ಪರಿಣಾಮ, ಒಂದು ಯಾವುದಾದ್ರೂ ಅಭ್ಯಾಸವನ್ನು ಮಾಡಿದ್ದೀವಿ, ಅದೇನು ಪ್ರಯೋಗವನ್ನು ಮಾಡಿದ ಕೂಡಲೇ ಮಾಡಿದ ಮೇಲೆ ಬರ್ತಕ್ಕಂಥ ಪರಿಣಾಮ ಏನಪ್ಪ ಅಂದರೆ ಬಹುಮಾನ ಅಥವಾ ಮತ್ತು ಶಿಕ್ಷೆ ಎರಡನ್ನೂ ನಾವು ಎದುರು ನೋಡ್ಬೋದು. ಬಹುಮಾನ ಆದರೂ ಬರ್ಬೋದು, ಶಿಕ್ಷೆ ಏನಾದರೂ ಬರ್ಬೋದು. ಓಕೆನಾ? ನೋಡಿ, 74ನೇ ಪ್ರಶ್ನೆ, ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರಿಕಲ್ಪನೆಯನ್ನು ಪರೀಕ್ಷೆಯನ್ನು ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ ಯಾವುದಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಯಾವುದು ಅಂದರೆ ಮುಖ್ಯವಾದ್ದು ಬಹು ಆಯ್ಕೆ ಮಾದರಿ ಪರೀಕ್ಷೆಗಳು ತುಂಬ ಎಫೆಕ್ಟಿವ್ ಆಗಿರ್ತವೆ ಅಂತೇಳಿ ಹೇಳ್ಬೋದು. ಸೊ ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೋಡಿ, ವಸ್ತುನಿಷ್ಠ ಮಾದರಿ ಪರೀಕ್ಷೆಗಳು ಲಘು ಮಾದರಿ ಪರೀಕ್ಷೆಗಳಿಗಿಂತ ಹೆಚ್ಚು ಆದ್ಯತೆ ಪಡೆದಿದೆ. ಏಕೆಂದರೆ ವಸ್ತುನಿಷ್ಠ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ವ್ಯಕ್ತಿನಿಷ್ಠತೆಯನ್ನು ಇವು ಕಡಿಮೆ ಮಾಡ್ತವೆ. ನಿಮಗೆಲ್ಲ ಓದಿರ್ತೀರಲ್ವಾ ಪರೀಕ್ಷೆಗಳ ಬಗ್ಗೆ. ಸೊ ಅಲ್ಲಿ ಏನಾಗುತ್ತಪ್ಪ ಅಂದರೆ ವ್ಯಕ್ತಿನಿಷ್ಠತೆಯನ್ನು ಕಡಿಮೆ ಮಾಡೋದ್ರಿಂದ ನಾವು ಲಘು ಮಾದರಿ ಪರೀಕ್ಷೆಗಳಿಗಿಂತ ಹೆಚ್ಚು ವಸ್ತುನಿಷ್ಠ ಮಾದರಿ ಪರೀಕ್ಷೆಗಳು ಉಪಯುಕ್ತವಾಗ್ತವೆ ಅಂತ ನಾವು ಕೇಳ್ಬೋದು. ಈ ವಸ್ತುನಿಷ್ಠ ಮಾದರಿ ಅಂದರೆ ಹೊಂದಿಸಿ ಬರೆಯೋರಾಗಿರ್ಬೋದು, ಏನು 4 ಆಪ್ಷನ್ ಇರ್ತವೆ. ಸೊ ಅಂಥ ಒಂದು ಪ್ರಶ್ನೆಗಳಾಗಿರ್ಬೋದು.
ನೋಡಿ, 76ನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ತನ್ನ ನ್ಯೂನತೆಯನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸುವ ತಂತ್ರ. ಸೊ ಇಲ್ಲಿ ತಂತ್ರಗಳ ಬಗ್ಗೆ ನಾವು 8 ತಂತ್ರಗಳನ್ನು ನಾವು ಏನು ನೋಡ್ತೀವಿ, ಸಮಾಜ ತಂತ್ರಗಳು. ಸೊ ಅಲ್ಲಿ ಪ್ರಕ್ಷೇಪಣೆ ತಂತ್ರ ಅಂತಕ್ಕಂಥದ್ದು ನಾವು ನಮ್ಮ ತಪ್ಪುಗಳನ್ನು ಇತರ ಮೇಲೆ ಹಾಕ್ತೀವಿ. ಸೊ ಅಲ್ಲಿ ಪ್ರಕ್ಷೇಪಣೆ ತಂತ್ರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಕಾರ್ಯಸರಣಿ ಬೋಧನೆಯು ಈ ತತ್ವಗಳನ್ನು ಅನ್ವಯಿಸಿ ರೂಪಿಸಲ್ಪಟ್ಟಿದೆ. ಕಾರ್ಯಸರಣಿ ಬೋಧನೆ ಇಲ್ಲಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಥವಾ ಕ್ರಿಯಾಜನ್ಯ ಕಲಿಕೆ ಸಿದ್ಧಾಂತದಲ್ಲಿ ನಾವು ಈ ಒಂದು ಬಗ್ಗೆ ನೋಡ್ತೀವಿ. ಸೊ ಹಾಗಾಗಿ ಇದಕ್ಕೆ ಕ್ರಿಯಾಜನ್ಯ ಕಲಿಕೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಕಕ್ಷಿ ಕೇಂದ್ರಿತ, ಕಕ್ಷಿ ಅಂದರೆ ವಿದ್ಯಾರ್ಥಿ ಕೇಂದ್ರಿತ ಆಪ್ತ ಸಲಹೆ ವಿಧಾನವು ಹೀಗೆ ಕರೆಯಲ್ಪಟ್ಟಿದೆ. ಕಕ್ಷಿ ಕೇಂದ್ರಿತ ಆಪ್ತ ಸಲಹೆ ವಿಧಾನವು ಹೀಗೆ ಕರೆಯಲ್ಪಡುತ್ತದೆ ಅಂದರೆ ಅದು ಅನಿರ್ದೇಶಿತ ಆಪ್ತ ಸಲಹೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಒಬ್ಬ ಹುಡುಗಿ ಒಂದು ಪುಟ್ಟ ಕಥೆಯನ್ನು ಓದುತ್ತಾಳೆ. ಅವಳು ಅದನ್ನು ಓದಿದ ನಂತರ ಕಥೆಯ ಕೊನೆಯಲ್ಲಿ ನೀಡುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತಾಳೆ ಮತ್ತು ಆ ಕಥೆಯ ಮುಕ್ತಾಯ ಬೇರೆಯ ರೀತಿಯಲ್ಲಿ ಇರಬೇಕೆಂದಿತ್ತು ಎಂದು ಅಪೇಕ್ಷಿಸುತ್ತಾಳೆ. ಇದು ವಿದ್ಯಾರ್ಥಿಯ ಯುವತಿಯನ್ನು ತೋರಿಸುತ್ತೆ. ಈಗ ಒಂದು ಕಥೆಯನ್ನು ಓದಿ ಅದಕ್ಕೆಲ್ಲ ಉತ್ತರಿಸಿ, ಪ್ರಶ್ನೆಗಳಿಗೆ ಉತ್ತರಿಸಿ, ಸೊ ಈ ಎಂಡಿಂಗು ಈ ರೀತಿಯಾಗಿರ್ಬೋದು, ಈ ರೀತಿಯಾಗಿ ಇರಬೇಕಿತ್ತು ಅಂತೇಳಿ ನಾವು ಹೇಳೋದಾದರೆ ಅದನ್ನು ನಾವು ಸೃಜನಶೀಲತೆ ಅಂತ ಹೇಳ್ತೀವಿ, ಹೌದಲ್ವಾ? ನೀವು ಮಕ್ಕಳಲ್ಲಿ ಸರ್ ಇದು ಹಿಂಗಿರ್ಬಾರ್ದು, ಹಿಂಗಿರಬೇಕಿತ್ತು ಅಂತ ಹೇಳಿದ್ರೆ ನೋಡಿದ್ರೆ ಹೇಳ್ತಿರ್ತಾರೆ ಮಕ್ಕಳು ಶಾಲೆಯಲ್ಲಿ. ಸೊ ನೀವು ಯಾವ್ದಾನ ಒಂದು ಪಾಠವನ್ನು ಮಾಡ್ತಾಯಿದ್ರೆ ಅದರಲ್ಲಿ ಯಾವ ಮಕ್ಕಳಪ್ಪ ಅಂತ ಹೇಳಿದ್ರೆ ಒಂದು 6ರಿಂದ 8ನೇ ತರಗತಿ ಮಕ್ಕಳು ಈ ಒಂದು ಸೃಜನಶೀಲತೆಯಲ್ಲಿ ಹೆಚ್ಚು ನಾವು ಗಮನಿಸ್ಬೋದು. ಮಕ್ಕಳು ಯಾವಾಗಲೂ ಸರ್ ಅದು ಹಿಂಗಿರ್ಬಾರ್ದು, ಹಿಂಗಿರ್ಬೇಕಿತ್ತು, ಹಿಂಗಿರಬಾರ್ದು, ಹಿಂಗಿರ್ಬೇಕಿತ್ತು ಅಂತ ನಾವು ಪಾಠವನ್ನು ಮಾಡಲಿಕ್ಕೆ ಅಡ್ಡಿಯನ್ನು ಪಡಿಸ್ತಿರ್ತಾರೆ. ಸೊ ಅವರಲ್ಲಿ ಇರ್ತಕ್ಕಂಥ ಸೃಜನಶೀಲತೆ ನೋಡಿ ಮತ್ತೆ ಆ ಮಕ್ಕಳು ಬುದ್ಧಿವಂತರು ಕೂಡ ಆಗಿರ್ತಾರೆ. ಸೊ ಅದನ್ನು ನಾವು ಸೃಜನಶೀಲತೆ ಅಂತ ಹೇಳ್ತೀವಿ, ಓಕೆನಾ? ನೆಕ್ಸ್ಟು 80, ಒಬ್ಬ ಹುಡುಗ ಕಡಿಮೆ ಸ್ವಕೇಂದ್ರಿತ, ಕಡಿಮೆ ಆಕ್ರಮಣಕಾರಿ, ಕಡಿಮೆ ಸ್ವಾರ್ಥಿ ಮತ್ತು ಕಡಿಮೆ ಪರಾವಲಂಬಿ. ಇಲ್ಲಿ ನಾವು ಕಡಿಮೆ ಸ್ವಾರ್ಥಿ ಅನ್ನೋದನ್ನು ನಾವು ಹೆಚ್ಚು ಗಮನಿಸಬೇಕಾಗುತ್ತೆ ಮತ್ತು ಕಡಿಮೆ ಆಕ್ರಮಣಕಾರಿ, ಇಲ್ಲೆಲ್ಲ ಮಗುವಿಗೆ ಜವಾಬ್ದಾರಿ ಬಂದಿದೆ ಅಂತ ಅರ್ಥ. ಸೊ ಮಗುವಿಗೆ ಜವಾಬ್ದಾರಿಗಳು ಬಂದಿದೆ ಅಂದರೆ ಅವನು ಸಾಮಾಜಿಕವಾಗಿ ಬೆಳೀತಾ ಇದ್ದಾನೆ ಅಂತ ಅರ್ಥ. ಸೊ ಅದಕ್ಕಾಗಿ ಇದು ಆಪ್ಷನ್ 4 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೋಡಿ, 81, ಮಗು ಒಂದು ಚಮಚವನ್ನು ಹಿಡಿದುಕೊಳ್ಳುವುದನ್ನು ಕಲಿತಾಗ ಆತನ ಮುಂದೆ ಅದೇ ರೀತಿಯ ಉದ್ದದ ಮತ್ತು ತೆಳುವಾದ ವಸ್ತುಗಳನ್ನು ಹಿಡಿದುಕೊಳ್ಳಬಲ್ಲನು. ಇದು ಮುಂದಿನ ಕಲಿಕೆಗೆ ಏನಾಗ್ತದೆ ಅಂತ ಹೇಳಿದ್ರೆ ಸ್ಥಳಾವಕಾಶ ಮಾಡಿಕೊಡುತ್ತೆ, ಓಕೆನಾ? ಮುಂದಿನ ಕಲಿಕೆಗೆ ಈ ಒಂದು ಚಮಚ ಹಿಡ್ಕೊಟ್ಟಿದೆ ಅಂತ ಹೇಳಿದ್ರೆ ದೊಡ್ಡದಿದ್ದರೆ ಮುಂದೆ ಅದೇ ರೀತಿಯಾದ ಸಣ್ಣ ಚಮಚವನ್ನು ಹಿಡ್ಕೊಳ್ಳೋದು ಅಥವಾ ಉದ್ದನೆಯ ಕಟ್ಟಿಗೆಗಳನ್ನು ಹಿಡ್ಕೊಳ್ಳೋದು. ಸೊ ತೆಳುವಾದ ವಸ್ತುಗಳನ್ನು ಹಿಡ್ಕೊಳ್ಳಿಕ್ಕೆ ಕೂಡ ಯಾವುದೇನಾಗುತ್ತೆ, ಮುಂದೆ ಸ್ಥಳಾವಕಾಶ ಒದಗಿಸಿಕೊಡುತ್ತೆ.
82, ಕಲಿಕೆಯು ನಿಧಾನಗತಿಯಲ್ಲಿ ಸಾಗಿ ಅಂತಿಮವಾಗಿ ನಿಂತು ಹೋಗುವ ಮತ್ತೆ ಅದು ಮುಂದುವರಿಯುವ ಸಾಧ್ಯತೆ ಇಲ್ಲ ಎನ್ನಿಸುವ ಬಿಂದು ಯಾವುದಪ್ಪ ಅಂದರೆ ಸಮತಲ ಬಿಂದು. ನೀವೆಲ್ಲ ಓದಿರ್ತೀರಲ್ಲ ಕಲಿಕೆಯ ಬಗ್ಗೆ ಓದುವಾಗ, ಸೊ ಇದ್ರ ಬಗ್ಗೆ ಓದಿರ್ತಾರೆ. ಸಮತಲ ಬಿಂದುದಲ್ಲಿ ಏನು ಕಲಿಕೆ ಸಂಪೂರ್ಣವಾಗಿ ನಿಂತು ಹೋಗುತ್ತೆ. ಈ ಹಂತವನ್ನು ಕೂಟಯುಗ ಅಂತ ಕರಿತೇವೆ. ಕೂಟಯುಗ ಅಂತಂದರೆ ಶಾಲೆಗೆ ಇನ್ನೇನು ಮಗು ಶಾಲೆಗೆ ಹೋಗಬೇಕು, ಆ ಒಂದು ಹಂತವನ್ನು ನಾವು ಏನು ಕೂಟಯುಗ ಅಂತ ಕರಿತೀವಿ. ಅದು ಗುಂಪುಗಾರಿಕೆ ಯುಗ ಅಂತ ಕರಿತೀವಿ. ಸೊ ಅದು ಉತ್ತರ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯ ಹಂತವನ್ನು ನಾವು ಕೂಟಯುಗ ಅಂತ ಕರಿತೀವಿ. ನೆಕ್ಸ್ಟ್ 84ನೇ ನೋಡಿ, ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಕೈಗೊಳ್ಳಬೇಕಾದ ಕ್ರಮ ಯಾವುದು? ಸೊ ನಾವು ಶಿಕ್ಷಕರಾದರೆ ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಬೇಕಾಗುತ್ತೆ. ಆಗಾಗ ಪ್ರವಾಸ ಕೈಗೊಳ್ಳುವುದಾ, ಅಥವಾ ವಿದ್ಯಾರ್ಥಿಗಳನ್ನು ಉನ್ನತ ಅಂಕ ಗಳಿಸುವಂತೆ ಪ್ರೋತ್ಸಾಹಿಸುವುದು, ಆಪ್ಷನ್ ಸಿ ಅನಾರೋಗ್ಯಕರ ಸ್ಪರ್ಧೆಯನ್ನು ತಡೆಗಟ್ಟುವುದು, ಆಪ್ಷನ್ ಡಿ ಸಹಪಾಠಿ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡುವುದು. ಸೊ ಇದು ಎಲ್ಲ ಸರಿಯಾದ ಉತ್ತರ ಆಗುತ್ತೆ. ಆದರೆ ಇಲ್ಲೇನು ಮಾನಸಿಕ ಆರೋಗ್ಯ ಅಂತಂದ ಕೂಡಲೇ ಇಲ್ಲೇನು ಅನಾರೋಗ್ಯಕರ ಸ್ಪರ್ಧೆ ಏರ್ಪಟ್ಟಾಗ ಮಕ್ಕಳಲ್ಲಿ ಕಲಹಗಳು ಉಂಟಾಗ್ಬೋದು. ಸೊ ಹಾಗಾಗಿ ಶಿಕ್ಷಕರಾದಂಥವರು ಈ ಅನಾರೋಗ್ಯಕರ ಸ್ಪರ್ಧೆಗಳನ್ನು ತಡೆಯುವುದು ಅತ್ಯಂತ ಮುಖ್ಯ ಆಗಿರುತ್ತೆ. ನಾನು ಹೆಚ್ಚು ನೀನು ಹೆಚ್ಚು ಬಾರ ನೋಡೋಣ ಅಂತೇಳಿ ಮಕ್ಕಳು ಕೈ ಕೈ ಮಿಲಾಯಿಸಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಶಿಕ್ಷಕರ ಮಧ್ಯೆ ಪ್ರವೇಶಿಸಿ ಅಂಥ ಒಂದು ಕೆಲಸಗಳಿಂದ ಮಕ್ಕಳನ್ನು ದೂರ ಇಡಬೇಕಾಗುತ್ತದೆ. ಇನ್ನು 85, ಒಬ್ಬ ಹುಡುಗಿ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿದೆ. ಆದರೆ ಆಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದನ್ನು ಬಿಟ್ಟು ಅಳಲು ಪ್ರಾರಂಭಿಸುತ್ತಾಳೆ. ಇದು ಸೂಚಿಸುವುದು ಏನಪ್ಪ ಅಂತ ಹೇಳಿದ್ರೆ ಸಮಸ್ಯೆಗೆ ಹೆದರ್ತಾ ಇದ್ದಾಳೆ ಅಂದರೆ ಅದು ಪ್ರತಿಗಮನ ಅಂತ. ಸೊ ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು, ಆಪ್ಷನ್ 3 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ನಮಗೆ ನಾವಾದರೂ ಕೂಡ ಅಷ್ಟೇ, ನಾವು ಏನು ಸಮಸ್ಯೆಯನ್ನು ಎದುರಿಸಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಅದ್ರ ಬಿಟ್ಟು ಹತ್ತಿರ ಅದು ಪ್ರತಿಗಮನ ಪಲಾಯನ ತಂತ್ರ. ಸೊ ಪಲಾಯನ ತಂತ್ರ, ಸಾರಿ, ಪಲಾಯನ ತಂತ್ರ ಬೇರೆ, ಪ್ರತಿಗಮನ ತಂತ್ರ ಬೇರೆ. ನೆಕ್ಸ್ಟ್ 86ನೇದು, ಪ್ರೇರಣೆ ಪರಿಕಲ್ಪನೆಯನ್ನು ಸೂಕ್ತವಾಗಿ ಹೀಗೆ ವ್ಯಾಖ್ಯಾನಿಸಲಾಗಿದೆ. ಪ್ರೇರಣೆ ಅಂದರೆ ಏನು? ನೋಡಿ, ಇಲ್ಲಿ ಪ್ರೇರಣೆ ಅಂತಂದರೆ ಅವನ ಅಥವಾ ಅವಳ ಗುರಿ ಸಾಧಿಸುವ ಸಾಮರ್ಥ್ಯವನ್ನು ನಾವು ಪ್ರೇರಣೆ ಅಂತ ಕರಿತೀವಿ. ಸೊ ಎಲ್ಲದೂ ಓದ್ಕೊಂತ ಕುಂತ್ರೆ ಟೈಮ್ ಆಗಲ್ಲ. ಸೊ ಹಾಗಾಗಿ ಈಗ ಈ ರೀತಿ ಹೇಳ್ತಿದ್ದೀನಿ. ಶಿಕ್ಷಕರು ತನ್ನ ಮಕ್ಕಳನ್ನು ಗೃಹ ಕೈಗಾರಿಕಾ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನೇಯುವುದು, ಬುಟ್ಟಿ ಎಣೆಯುವುದು ಮತ್ತು ಆಟ ಸಾಮಾನುಗಳನ್ನು ವೀಕ್ಷಿಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳ ವರ್ತನೆಯನ್ನು ಪರೀಕ್ಷಿಸುತ್ತಾರೆ. ಇದು ಇದಕ್ಕೆ ಉದಾಹರಣೆಯಾಗಿದೆ. ಇದು ಪರಿಮಾಣಾತ್ಮಕ ಏನು ನಿಯಮಕ್ಕೆ ಸಂಬಂಧಪಟ್ಟಂಥ ಒಂದು ನೀವು ನೋಡ್ಬೋದು. ಏನು ವೀಕ್ಷಣಾ ಕಲಿಕಾ ಸಿದ್ಧಾಂತದ ಬಗ್ಗೆ ಓದುವಾಗ ಸೊ ಅವರು ಕೂಡ ಇದೇ ರೀತಿಯಾಗಿ ಮಾಡಿರ್ತಾರೆ. ಏನು ಮಕ್ಕಳನ್ನು ಒಂದು ಫ್ಯಾಕ್ಟ್ರಿ ಕರ್ಕೊಂಡು ಹೋಗಿರ್ತಾರೆ. ಸೊ ಅಲ್ಲಿ ಮಕ್ಕಳಲ್ಲಿ ವರ್ತನೆಗಳು ಬದಲಾವಣೆ ಆಗ್ತಿರ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಒಂದು ಕ್ವಶನ್ ಇದೆ ನೋಡಿ. ಪ್ರತಿ ತರಗತಿಯ ಪ್ರತಿ ಮಗುವಿನಿಗೆ ವಿವಿಧ ಸನ್ನಿವೇಶಗಳಿರುವ ಕಾರ್ಡನ್ನು ಕೊಡಲಾಗ್ತದೆ. ಪ್ರತಿ ಮಗುವು ಈ ಸನ್ನಿವೇಶವನ್ನು ಕುರಿತು ಕತೆ ಹೇಳಬೇಕಾಗುತ್ತದೆ. ಮತ್ತು ಈ ಕಥೆಯನ್ನು ಆಧರಿಸಿ ಶಿಕ್ಷಕನು ವಿದ್ಯಾರ್ಥಿ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಈ ತಂತ್ರ ಏನಪ್ಪ ಅಂತ ಹೇಳಿದ್ರೆ ಪ್ರಕ್ಷೇಪಣ ತಂತ್ರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಪ್ರಕ್ಷೇಪಣ ತಂತ್ರ ಅಂತಂದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ, ಸಂವೇಗ ಪ್ರತಿನಿಧಿಸುವುದು. ಇದಕ್ಕೆ ಹೆಚ್ಚಿನ ವಿವರಣೆಯನ್ನು ನಾನು ನಿಮಗೆ ಹುಡುಕಿ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಸೊ ಈ ಎಲ್ಲ QuestionPaperಗಳು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಸಿಗ್ತವೆ. Oduga mithra ಟೆಲಿಗ್ರಾಮ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲಿ ನಿಮಗೆ ಅದು ಫ್ರೀ ಇದೆ, ಫ್ರೀ ಆಫ್ ಕಾಸ್ಟಲ್ಲಿ ಎಲ್ಲ ನಿಮಗೆ ಸಿಗುತ್ತೆ. ಸೊ ಅಲ್ಲಿ ಹಾಕ್ತೇನೆ ನಿಮಗೆ. ನೆಕ್ಸ್ಟು 9ನೇ ನೋಡಿ, 90ನೇದು, ಗುಂಪಿನಲ್ಲಿ ವ್ಯಕ್ತಿಯ ಸ್ಥಾನವನ್ನು ಅಳೆಯುವ ಸೂಕ್ತವಾದ ವಿಧಾನ ಸಮಾಜಮಿತಿ ತಂತ್ರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೋಡಿ, ನಾವು ಇದನ್ನು ನಾವು ಒಂದು ಲೀಡರ್ಶಿಪ್ ಒಂದು ಶಾಲೆಯ ತರಗತಿಯಲ್ಲಿ ಲೀಡರ್ ಮಾಡುವಾಗ ನಾವು ಈ ಒಂದು ಸಮಾಜಮಿತಿ ತಂತ್ರವನ್ನು ನಾವು ಬಳಸ್ತೇವೆ. ಸೊ ಹಾಗೆ ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ, ತುಂಬ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಅನ್ನೋದನ್ನು ನೋಡುವಾಗ ಕೂಡ ನಾವು ಈ ಸಮಾಜಮಿತಿ ತಂತ್ರವನ್ನು ಬಳಸ್ತೇವೆ. ಅದೇ ನಕ್ಷತ್ರಿಕ ವಿದ್ಯಾರ್ಥಿ ಅಂತೇಳಿ ನಾವು ಗುರುತು ಮಾಡ್ತೀವಲ್ಲ, ನಕ್ಷತ್ರಿಕ ವಿದ್ಯಾರ್ಥಿ ಅಂದರೆ ಸ್ಟಾರ್ ವಿದ್ಯಾರ್ಥಿ ಯಾರು, ಹೆಚ್ಚು ಸ್ನೇಹಿತರನ್ನು ಒಳಗೊಂಡಿರ್ತಕ್ಕಂಥ ವಿದ್ಯಾರ್ಥಿ ಯಾರು, ಕಡಿಮೆ ಸ್ನೇಹಿತರು ಅಂದರೆ ಏನು, ಯಾರನ್ನು ಒಬ್ಬರನ್ನು ಕೂಡ ಸ್ನೇಹವನ್ನು ಮಾಡಿಕೊಳ್ಳದೆ ತುಂಬ ಮೂಲೆಗುಂಪಾಗಿರ್ತಕ್ಕಂಥ ವಿದ್ಯಾರ್ಥಿ ಯಾರು ಅಂತ ಕೂಡ ನಾವು ಇದನ್ನು ಗಮನಿಸುವಾಗ ಸಮಾಜಮಿತಿ ತಂತ್ರವನ್ನು ಬಳಸ್ತೇವೆ. ಸೊ ಪ್ರೀತಿಯ ಮಿತ್ರರೇ, ನಿಮಗೆ ಯಾರೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ನಾನು ಇದು 2014ರ ಒಂದು ಪ್ರಶ್ನೆ ಪತ್ರಿಕೆ, ಸೊ 2024ರವರೆಗೆ ಪ್ರಶ್ನೆ ಪತ್ರಿಕೆ ಎಲ್ಲ ನನ್ನ ಪ್ರಶ್ನೆ ಪತ್ರಿಕೆ ನನ್ನ ಹತ್ರ ಇದೆ. ಸೊ ಬೇಕಾದವರು ಕಮೆಂಟ್ ಮಾಡಿ, ನಿಮಗೆ ವೈಯಕ್ತಿಕವಾಗಿ ನಾನು ಕಳಿಸ್ತೇನೆ, ಆಯಿತಾ. ಸೊ ನೆಕ್ಸ್ಟು ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಹಾಕಿರ್ತೀನಿ, ಸೊ ಅದನ್ನು ಕೂಡ ನೋಡ್ಕೋಬೋದು. ಧನ್ಯವಾದಗಳು.